ಕಾರಸ್ವಾಡಿ ರೋಡ್ ಹತ್ರ ಬರೋ ಸಮೃದ್ಧಿ ಫಿಶ್ ವರ್ಲ್ಡ್ ಅವರು ನನ್ನ ಪ್ರಕಾರ ಮಂಡ್ಯದಲ್ಲಿ ಇಷ್ಟು ಫೇಮಸ್ ಆಗಿರೋ ವ್ಯಕ್ತಿ ಇವರು ಬಿಟ್ಟರೆ ಇನ್ಯಾರೂ ಇಲ್ಲ ಅಂತ ನಾನು ಭಾವಿಸ್ತೀನಿ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದರೆ, ಇವರೇ ಒಂಥರ ಡಿಫ್ರೆಂಟು, ತುಂಬಾ ಡಿಫ್ರೆಂಟ್ ಇವರು. ಈ ಮಾತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಮಂಡ್ಯದಲ್ಲಿ ಜನಗಳಿಗೆ ಕೈಗೆ ಎಟ್ಕುವ ಅಂಥ ವಸ್ತು ಬೇಗ ಸಿಕ್ಬಿಡುತ್ತೆ, ಆದರೆ ಕೈಗೆ ಏನು ಎಟ್ಕಲ್ವೋ ಅಂಥ ವಸ್ತುಗಳನ್ನ ಇವ್ರು ಹಾಕೋದು ತುಂಬ ಜಾಸ್ತಿ. ಬಟ್ ವಿರಳ, ಈ ಸಿಮ್ ನಮ್ಮ ಮಂಡ್ಯದಲ್ಲಿ ಸಿಗೋದು ವಿರಳ ಕಮ್ಮಿ, ಆದರೆ ಯಾರೂ ಹಾಕಲ್ಲ ಇವ್ರ ಥರ. ಈ ಮಾತು ನಾನೇನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವ್ರ ಹತ್ರ ಸಿಗುವಂಥ ಐಟಮ್ ಎಲ್ಲ ಈ ಏಡಿ ಆಗ್ಬೋದು, ಅಥವಾ ಜೆಲ್ಲಿ ಫಿಶ್ ಆಗ್ಬೋದು, ಮತ್ತು ಇನ್ನೊಂದೇನು ಸೊ ಇವರು octopus ಆಗ್ಬೋದು. ಪ್ರತಿಯೊಂದು ಐಟಮ್ನ ಒಂದು ಫಂಕ್ಷನಲ್ಲಿ ಮಂಡ್ಯದಲ್ಲಿ ಮಾಡಿದರು, ಅಲ್ಲಿ ಇವರು ಇಕ್ಕಿದ್ರು. ಇವರು ಎಲ್ಲ ಫಂಕ್ಷನಲ್ಲೂ ನಂಬರ್ ಒನ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಮಾತು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವರು ಒಂಥರ ತುಂಬಾ ಸ್ಪೆಷಲು. ಇವ್ರು ಮಾಡೋ ಬಿರಿಯಾನಿನ ನಮ್ಮ ಮಂಡ್ಯದವರು ಆಲ್ಮೋಸ್ಟ್ ತುಂಬ ಜನ ತಿಂದಿಲ್ಲ ಅಂತ ಅನ್ಕೊತೀನಿ. ತಿಂದಿರೋರು ತಿಂದಿರೋರು ಗೊತ್ತು ಟೇಸ್ಟ್ ಏನು ಅಂತ, ತಿಂದಿಲ್ಲದೆ ಇರೋರು ಒಂದ್ಸಲಿ ವಿಸಿಟ್ ಮಾಡಿ ಟೇಸ್ಟ್ ಮಾಡಿ. ಹಾಗೆ ನಾನು ಇವ್ರಿಗೆ ಪರ್ಸ್ನಲಿ ಏನು ಹೇಳಕ್ಕೆ ಬರ್ತೀನಿ ಅಂತಂದರೆ, ಇವರು ನನ್ನ ಪ್ರಕಾರ ಮಂಡ್ಯದಲ್ಲಿ ರೀಚ್ ಆಗಿರೋದು ಕಮ್ಮಿ, ಇನ್ನೂ ದೊಡ್ಡದಾಗಿ ರೀಚ್ ಆಗಬೇಕು ಅಂತಂತ ರೀಚ್ ಆಗಿದ್ದಾರೆ ಒಂದು ತಕ್ಕ ಮಟ್ಟಿಗೆ. ತುಂಬ ಜನಕ್ಕೆ ಗೊತ್ತು, ಸ್ವಲ್ಪ ಜನಕ್ಕೆ ಗೊತ್ತಿಲ್ಲ. ಆದರೆ ನಮ್ಮ ಮಂಡ್ಯದವರು ಇಂಥವ್ರಿಗೆ ಸಪೋರ್ಟ್ ಮಾಡಬೇಕು. ಏನಕ್ಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಮಂಡ್ಯದವರು ಅಲ್ಲ, ಆಲ್ಮೋಸ್ಟ್ ನಮ್ಮ ಕರ್ನಾಟಕದಲ್ಲಿರೋರು ಕೂಡ ಸಪೋರ್ಟ್ ಮಾಡಬೇಕು. ಏನಕ್ಕೆ ಅಂತಂದರೆ, ಎಲ್ಲ ಸಮುದ್ರದ ಸೊ ಏಡಿ ತೊಗೊಂಬಂದು ಇದು ಮಾಡಿದ್ರೆ ಇವರು ಬಂದು ನಾಟಿನಳ್ಳಿ ಅನ್ಬೋದು ಇದನ್ನ. ಸೊ ನಮ್ಮ ಹಳ್ಳಿ ಕಡೆ ಇದು ಜಾಸ್ತಿ ಸಿಗೋದು, ಆದರೆ ಬಟ್ ಇವ್ರಿಗೆ ಸಿಗಲ್ಲ, ಇವರು ಕೂಡ ತರಿಸೇ ಇದು ಮಾಡೋದು ಇವರು. ಸೊ ಇದಕ್ಕೆ ತುಂಬ ಫೇಮಸ್ಸು ಅಂದರೆ ಲೈವ್ ನಳ್ಳಿ, ಲೈವ್ ನಳ್ಳಿನ ತೊಗೊಂಡು ಬಂದು ನಿಮ್ಮ ನಿಮ್ಮ ಕಣ್ಮುಂದೆನೇ ಕ್ಲೀನ್ ಮಾಡಿ ಅಚ್ಚುಕಟ್ಟಾಗಿ ಬೇಯಿಸ್ಕೊಡ್ತಾರೆ. ಇವರ ಹೋಟ್ಲು ಬಂದು ಸಮೃದ್ಧಿ ಫಿಶ್ ವರ್ಲ್ಡ್ ಬಂದು ಕಾರಸ್ವಾಡಿ ರೋಡಲ್ಲಿ ಲೊಕೇಟ್ ಆಗಿದೆ. ಆಮೇಲೆ ಇವ್ರದ್ದು ಏನು ಅಂತಂದರೆ, ಮಂಡ್ಯದಲ್ಲಿ ತುಂಬ ಸ್ಪೆಷಲ್ಲು ಅಂತಂತಂದರೆ, ಇವ್ರದ್ದು ಯಾವುದೇ ಏನೇ ಮಾಡಲಿ ನಂಬರ್ ಒನ್ ಊಟ ಅಂತ ಹೇಳ್ತೀನಿ. ಇವರು ಎಲ್ಲರೂ ಕರೀರಿ, ಎಲ್ಲರೂ ಬರ್ತಾರೆ. ಆಮೇಲೆ ಎಲ್ಲ ಕಡೆ ಕರೆದು ಎಲ್ರಿಗೂ ಒಳ್ಳೆಯ ಊಟ ಹಾಕ್ತಾರೆ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇವ್ರದ್ದು ಕೇಟ್ರಿಂಗ್ ಸರ್ವಿಸ್ ಕೂಡ ಇದೆ. ನಿಮಗೆ ನಂಬರ್ ಬೇಕು ಅಂತಂದರೆ ನಮ್ಮದು ಸೊ ಇನ್ಸ್ಟಾಗ್ರಾಮ್ ಪೇಜ್ ಇದೆಯಲ್ಲ, ಅದರೊಳಗೆ ಸರ್ಚ್ ಮಾಡಿ ಇವ್ರದ್ದು ಪೂರ್ತಿ ನಂಬರ್ ಕೂಡ ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಆಮೇಲೆ ಇನ್ನೊಂದು ಏನು ಅಂತಂದರೆ, ಇವರು ಪ್ರತಿಯೊಂದು ನಮ್ಮ ಮಂಡ್ಯದಲ್ಲಿ ಆಲ್ಮೋಸ್ಟು ಬ್ಯಾಂಬೋ ಬಿರಿಯಾನಿನೇ ಸಿಗಲ್ಲ, ಇಲ್ಲಿ ಬಿಟ್ಟರೆ ಇದೊಂದೇ ಕಡೆ ಮಾಡೋದು. ಇವ್ರ ಯೋಚನೆಗಳು ಹಲವಾರಿವೆ. ಇವ್ರ ಯೋಚನೆ ಕೇಳಿ ನಾನಂತೂ ಸೈಕ್ ಆಗಿಬಿಟ್ಟೆ, ಏನೇನೋ ಮಾಡಬೇಕು ಅಂತಿದ್ದಾರೆ ಅವರು. ಆದರೆ ಕೈ ಜೋಡಿಸುವಂತಹ ಕೈಗಳು ಯಾವೂ ಇಲ್ಲ ಇಲ್ಲಿ. ಏಕೆಂತಂದರೆ ಗಂಡ ಹೆಂಡತಿ ಸೊ ಇಬ್ಬರೇ ಮಾಡ್ತಿರೋದು, ಜೊತೆಲೇ ಒಬ್ಬ ಹುಡುಗನ್ನು ಕೂಡ ಇಟ್ಕೊಂಡಿದ್ದಾರೆ. ಅದರಿಂದ ಬೆಳಿಬೇಕು, ಇನ್ನೂ ಬೆಳಿಬೇಕು, ಬೆಳೆದಷ್ಟು ನಮ್ಮ mandya ಬೆಳಿಬೇಕು. ನಮ್ಮ mandya ಬೆಳೆದಿದೆ, ನಮ್ಮ mandyaದಲ್ಲಿರೋರು ನಮ್ಮ ಸಮೃದ್ಧಿ ಫಿಶ್ ವರ್ಲ್ಡ್ ಅವರು ಬೆಳೀಲಿ, ಒಳ್ಳೆಯದಾಗಲಿ. ಆಮೇಲೆ ಇನ್ನೊಂದು ಏನು ಅಂತಂದರೆ, ನಾನಿಲ್ಲಿ ಸ್ಟಾರ್ಟಿಂಗ್ ನಾನು ಆಲ್ರೆಡಿ ಬಿರಿಯಾನಿ ತಿಂದಿದ್ದೆ ಬಿರಿಯಾನಿ ತಿಂದಿದ್ದೆ ಆಮೇಲೆ octopus ತಿಂದಿರಲಿಲ್ಲ ನಾನು. ಸೊ octopus ತೊಗೋತಾ ಇರೋದು ಫಸ್ಟ್ ಟೈಮು. octopus ಹಾಗೆ ಬಿರಿಯಾನಿ ತೊಗೊಂಡೆ, ಆಮೇಲೆ ಒಂದು ಸ್ಲೈಸ್ ತೊಗೊಂಡಿದ್ದೆ. ನನಗೆ ತಿನ್ನೋಕ್ಕಂತೂ ತುಂಬ ಇಷ್ಟ ಆಗಿತ್ತು. ಇದು ಬಂದು mandyaದಲ್ಲಿ ಏನೋ ಒಂದು ಎಕ್ಸಿಬಿಷನ್ ಥರ ಮಾಡಿ ಏನೋ ಮಾಡಿದರು. ಅಲ್ಲಿ ಇವ್ರು ಬಂದು ಒಂದು ಚಿಕ್ಕದಾಗಿ ಒಂದು ಪೆಂಡಲ್ ಹಾಕ್ಕೊಂಡೇನೋ ಸೊ ಇದು ಮಾಡ್ತಿದ್ರು. ಆ್ಯಕ್ಚುಲಿ ನಾನು ಇದನ್ನ ವೀಡಿಯೋ ಮಾಡಬೇಕು ಅಂತಲೇ ಹೋದೆ. ಏನಕ್ಕೆ ಅಂತಂದರೆ ಇವರು ಆಲ್ಮೋಸ್ಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಇವರು ಎಲ್ಲಿಗೂ ಬರಲ್ಲ ಅಂತಂತ ಅಂದ್ಕೊಂಬಿಟ್ಟಿದ್ದಾರೆ. ನೀವು ಎಲ್ಲಿಗೆ ಕರೆದ್ರೂ ಬರ್ತಾರೆ, ಅಡುಗೆ ಮಾಡಿಕೊಡ್ತಾರೆ. ನಿಮ್ಮದು ಯಾವುದೇ ಫಂಕ್ಷನ್ ಇರಲಿ, ಏನೇ ಇರಲಿ, ನೀವು ಹೇಳೋ ಜಾಗಕ್ಕೆ ಬಂದು ಮಾಡಿಕೊಡ್ತಾರೆ. ಆಕಸ್ಮಿಕ ಬರೋಕ್ಕಾಗಲಿಲ್ವಾ, ಬ್ಯಾಂಬೋ ಬಿರಿಯಾನಿನ ಅವ್ರ ಅಂಗಡಿಲೇ ಮಾಡಿಕೊಂಡು ನೀವಿರೋ ಜಾಗಕ್ಕೆ ಕೇಟ್ರಿಂಗ್ ಸರ್ವಿಸ್ ಕೂಡ ಕೊಡ್ತಾರೆ. ಈ ಥರ ಬೆಸ್ಟು ಬೆಸ್ಟು ಬ್ಯಾಂಬೋ ಬಿರಿಯಾನಿ, ಕಲ್ಲೇಡಿ, ಆಮೇಲೆ ಏನದು ಸೊ octopus, ಜೆಲ್ಲಿ ಫಿಶ್ಶು ಎಲ್ಲ ಕೂಡ ಸಿಗುತ್ತೆ ಇವ್ರ ಹತ್ರ. ಆದರೆ ಸೊ ಅಂಗಡೀಲಿ ಸಿಗೋದು ಕಮ್ಮಿ. ಒಂದು ಫಂಕ್ಷನ್ ಇತ್ತು ಅಂತ ಅಷ್ಟೊಂದು ಐಟಮ್ನ ತರಿಸಿದ್ರು. ಅಂಗಡೀಲಿ ನಿಮಗೆ ರೆಗ್ಯುಲರಾಗಿ ಲೈವ್ನಲ್ಲಿ ಸೊ ಅಂದರೆ ಇದು ಕಲ್ಲೇಡಿ, ಆಮೇಲೆ ಬ್ಯಾಂಬೋ ಬಿರಿಯಾನಿ ಅಂತೂ ರೆಗ್ಯುಲರಾಗಿ ಇರುತ್ತೆ. ನೋಡಿ ಇದು ಸೊ octopus ನಾನು ತಿಂತಾ ಇರೋದು ಫಸ್ಟ್ ಟೈಮು. ತಿನ್ಬೇಕಾದ್ರೆ ಒಂಥರ ಮೈಯೆಲ್ಲ ಜುಮ್ ಅಂತಿತ್ತು ಗುರು, ಅದು ನೋಡಿದ್ರೇ ಒಂಥರ ಆಯ್ತೈತೆ ಅದನ್ನ. ಜೊತೇಲಿ ಚಟ್ನಿ, ಲಿಂಬು, ಹಾಗೆ ಸೊ ಈರುಳ್ಳಿ ಕೂಡ ಕೊಟ್ಟಿದ್ದರು. ನಾನು ತಿಂದೆ, ಒಟ್ನಲ್ಲಿ ಚೆನ್ನಾಗಿತ್ತು, ಒಂಥರ ಟೇಸ್ಟ್ ಹಂಗೆ ಒಂಥರ ತುಂಬ ಚೆನ್ನಾಗಿತ್ತು ಸ್ಮೂತಾಗಿ. ಆಮೇಲೆ ಇನ್ನೊಂದು ಏನು ಅಂತಂತಂದರೆ, ಅದು ಬೇಯ್ತಾ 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 ದಪ್ಪ ಇರೋದೆಲ್ಲ ಪೂರ್ತಿ ಸಣ್ಣ ಆಗೋಯ್ತದು.